ಆದ್ರೂ ಕೂಡ ಅಂದ್ರೆ ಚಿತ್ರರಂಗಕ್ಕೆ ಬರ್ಬೇಕು ಅಂತ ಧೈರ್ಯ ಹೆಂಗ್ ಬಂತು ಅಂತ?
ಇದಕ್ಕೆ ಮೂಲ ಕಾರಣ ಧೈರ್ಯ ಬರಬೇಕಾದ್ರೆ ಒಂದು ನಮ್ಮ ನಮ್ಮ ಸ್ನೇಹಿತರು, ನಮ್ಮೂರಿನ ಮಗ ಆದಂಥ ಕುಮಾರ್ ನಿರ್ದೇಶಕರು, ನಾವಿಬ್ಬರು ಒಂದೇ ಊರವರು, ಒಂದೇ ಕೇರಿಯವರು ನಾವು. ಅವ್ರು ಈ ಕಂಟೆಂಟ್ ಇಟ್ಕೊಂಡು ನನಗೆ ಒಂದಿನ ವಿಡಿಯೋ ತೋರಿಸ್ತಾ ಇದ್ರು. ಅದು ತೋರಿಸಿದ ತಕ್ಷಣವೇ ನನಗೆ ಹೇಳಿದೆ ಅದನ್ನು, ಕುಮಾರ್ ಇದರಲ್ಲಿ ಒಂದು ಪಿಚ್ ಒಂದು ಸಿನಿಮಾ ಮಾಡೋಣ, ಬಟ್ ಆದರೆ ಅವ್ರಿಗೆ ಇದು ಇವ್ರು ತುಂಬ ಪ್ರಸಿದ್ಧಿಯಾದಂಥ ಪೇರುಗಳವರು, ಅಂದರೆ ಅವ್ರಿಗೆ ಆ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಅವ್ರಿಗೆ ಒಂದು ಏನೋ ಒಂದು ಕೊಡುಗೆ ಕೊಡಬೇಕು ಅಂತ ಅಂದಾಗ ಕುಮಾರ್ಗೆ ಹೇಳಿದೆ ನಾನು, ಇದೊಂದು ಏನು ಮಾಡ್ಬೋದು ಕುಮಾರ್ ಅಂತ. ಅಣ್ಣ ಇದ್ರ ಮೇಲೆ ಒಂದು ಅವ್ರು ಅವ್ರನ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ, ತುಂಬ ಅದ್ಭುತವಾಗಿದೆ, ಜನಗಳಿಗೆ ಕನ್ನಡಿಗರು ಕೂಡ ಇದನ್ನು ಕನ್ನಡಿಗರಿಗೆ ಪ್ರಚಾರ ಮಾ ಒಂದು ವಿಶೇಷವಾಗಿ ತೋರ್ಸೋಣ ಅವ್ರನ್ನ ಅಂತಂದರು. ಸರಿ ಆಯಿತು ಅಂತ ಹೇಳ್ದೆ. ಇದಕ್ಕೆ ಪ್ರೇರಣೆ ಇರೋದೇ ನಮ್ಮ ನಿರ್ದೇಶಕರಂತ ಕುಮಾರ್ ಅವರು. ಕುಮಾರ್ ಅವರು ಅಚ್ಚುಕಟ್ಟಾಗಿ ಕಟ್ಕೊಂಡಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ವಿ. ನಾವು ಈ ಚಿತ್ರ ಕನ್ನಡಿಗರ ಮನಸ್ಸಿನಲ್ಲಿ ಉಳ್ಕೊಂಡ್ರೆ ಅದೇ ನಾವು ಗೆದ್ದಂಥ ಸಂತೋಷ.
ಸರ್, ಸಿನಿ ಪ್ರೇಕ್ಷಕರಲ್ಲಿ ಕಣ್ಣಂಚಲ್ಲಿ ನೀರು ತುಂಬುತ್ತೆ ಲಾಸ್ಟ್ ಕೊನೆಯಲ್ಲಿ. ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ನೀವು ಅಂದ್ರೆ ಸಿನಿಮಾದವರೇ ಅಲ್ಲ, ನಿಮ್ಗೆ ಕಣ್ಣಂಚಲ್ಲಿ ನೀರು ತುಂಬಿತ್ತು ಯಾವಾಗ?
ಸರ್, ನನಗೆ ಮೊದಲನೇದಾಗಿ ಈ ಪಿಕ್ಚರಲ್ಲಿ ನಾನು ಪ್ರೇಕ್ಷಕನಾಗಿ ಈ ಪಿಕ್ಚರ್ ನೋಡಿದ್ದು. ನಾನು ಈ ಪ್ರೇಕ್ಷಕನಾಗಿ ಈ ಸಿನಿಮಾ ನೋಡಿದ ತಕ್ಷಣ ನನಗಿಷ್ಟ ಆಯಿತು. ನಮ್ಮ ಮನೆಯವ್ರು ಕರ್ಕೊಂಬಂದು ತೋರಿಸ್ದೆ, ಹಾಡುಗಳು ಸಿನಿಮಾ ಇಷ್ಟ ಆಯಿತು. ಅವ್ರ ಕಣ್ಣಂಚಲ್ಲಿ ಒಂದು ನೀರು ಬಂದು ಅವರು ಆ ಒಂದು ಫೀಲ್ ಮಾಡೋದನ್ನು ನೋಡಿದಾಗ ಅವತ್ತು ಸಾರ್ಥಕ ಅನಿಸುತ್ತೆ ನಮಗೆ. ಈ ಥರದ ಇನ್ನೂ ನೂರಾರು ಚಿತ್ರ ಮಾಡಲಿಕ್ಕೆ ನಮ್ಗೆ ಇನ್ನೂ ಒಂದು ಖುಷಿ ಐತೆ. ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರರಂಗಕ್ಕೆ ಈ ಥರದ ಸಿನಿಮಾಗಳು ಬರಬೇಕು, ಎಲ್ಲ ಹೊಸ ಹೊಸ ನಟರುಗಳು ಬೆಳಿಬೇಕು. ತುಂಬ ಜನ ಹೇಳ್ತಾ ಇದ್ರು ನನಗೆ, ನಿಮ್ಮ ಮಗನ ಹಾಕೊಂಡು ನೀವು ಪ್ರೊಡ್ಯೂಸ್ ಮಾಡಬೇಕಾಯಿತು ಈ ಸಿನಿಮಾನ, ಸಖತ್ತಾಗಿರೋದು ಅಂತ. ಪ್ರೊಡ್ಯೂಸರ್ ಕಿಶನ್ ಅವ್ರನ್ನ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀವಿ. ನಾನು ಅದಕ್ಕೆ ಒಂದೇ ಮಾತು ಹೇಳಿದೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಕಲೆನ ನಾವು ಹಣ ಕೊಟ್ಟಾಗಲಿ ಇನ್ನೊಂದಾಗಲಿ, ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿ ನಾನು ನನ್ನ ಮಗನ ಪ್ರೊಡ್ಯೂಸರ್ ಮಾಡಲಿಕ್ಕೆ ಅದಾಗಲಿಕ್ಕಿಲ್ಲ, ಹೀರೋ ಮಾಡಲಿಕ್ಕಾಗಲ್ಲ. ಅವನ್ನ ಪ್ರೊಡ್ಯೂಸರ್ ಇಂಟ್ರೊಡ್ಯೂಸ್ ಮಾಡೋಣ. ಹೊಸ ಹೊಸ ಕಲಾವಿದರುಗಳಿದ್ದಾರೆ, ನಮ್ಮ ಸೀನಿಯರ್ ಆ್ಯಕ್ಟರ್ಗಳು ಹೇಳ್ದಂಗೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾರಲ್ಲ, ಆ ಒಂದು ಕಾನ್ಸೆಪ್ಟಲ್ಲಿ ಒಳ್ಳೊಳ್ಳೆ ಕಲಾವಿದರುಗಳಿದ್ದಾರೆ. ಆ ಕಲಾವಿದರುಗಳನ್ನ ತೋರಿಸ್ಬೇಕು ಅನ್ನೋ ಉದ್ದೇಶ ಒಂದೇ ಒಂದು ಐತೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಸ್ನೇಹಿತರುಗಳು ತುಂಬ ಮೆಚ್ಕೊಂಡ್ರು ಈ ಸಿನಿಮಾ ನೋಡಿದಾಗ, ಕರೆಕ್ಟ್ ನಿಮ್ಮ ಡಿಸಿಷನ್ ಕರೆಕ್ಟಾಗಿದೆ ಅಂತ ಹೇಳಿ. ಒಳ್ಳೇದಾಗಲಿ ಎಲ್ರಿಗೂ. Thank.